टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಅವರ ಕುಟುಂಬಕ್ಕೆ ಅಂತ ಸರ್, ಏನಾದರೂ ವೈಮನಸ್ಸಿದೆಯಾ? ಯಾಕಂದ್ರೆ
ಯಾವ ವೈಮನಸ್ಸು ಇಲ್ಲ. ನಾನು ಮೊದಲಿಂದ ಅವರ ಜೊತೆ ಸಲಿಗೆಯಲ್ಲಿ ಇದ್ದೇನೆ, ಈಗಲೂ ಸಹ ಇದ್ದೇನೆ. ನಾನು ಅವ್ರು ಏನು ಅವ್ರ ತಲೆಯಲ್ಲಿ ಇದೆಯೋ ಗೊತ್ತಿಲ್ಲ. ನಾನು ನನ್ನ ವಿಚಾರಗಳು ಮಾತ್ರ ನಾನು ಪ್ರಸ್ತಾಪಿಸ್ತೇನೆ. ನನ್ನ ತಾಲೂಕಿನ ರೈತರಿಗೋಸ್ಕರ ನಾನು ಎಲ್ಲ ಕಡೆನೂ ನನ್ನ ಒಂದು ವಾದಗಳನ್ನು ಇಡ್ತೇನೆ. ಸೊ ಹಾಗಾಗಿ ನನ್ನ ತಲೆಯಲ್ಲಿ ಇವತ್ತು ನನ್ನ ಗಮನಕ್ಕೆ ಬಂದಿಲ್ಲಪ್ಪ, ಏನಕ್ಕೆ ನನ್ನ ಮೇಲೆ ಅಥವಾ ಭಿನ್ನಾಭಿಪ್ರಾಯಗಳಿದೆ ಅನ್ನೋದನ್ನು ನೀವೇ ಕೇಳಬೇಕು.
ಸರ್, ಈ ಮಾಗಡಿ MLA Manjunath ಅವರು, ex-MLA, 222 ಜನರ CD ಇದೆ, Honey Trap ಇದೆ, ನಿಮ್ಮನ್ನು ಬಿಟ್ಟು ಮಾಗಡಿ ಬಾಲಕೃಷ್ಣ ಅವರನ್ನು ಬಿಟ್ಟು ಅಂತ ಹೇಳಿದ್ದಾರೆ.
ನಾನೊಂದು ಹೇಳ, Honey Trap ಅನ್ನೋದೇ ಒಂದು ವ್ಯವಸ್ಥೆ ದಾರಿ ತಪ್ಪಿಸೋಂಥ ಮಾತುಗಳೋ, ಇಲ್ಲ ಜನರು ಬೇಸರ ಆಗಂಥ ವಿಚಾರನೋ, ಇಲ್ಲ ಎಲ್ಲೋ ಒಂದು ಕಡೆ ನಾವು ಹಾದಿ ತಪ್ತಾ ಇದ್ದೀವೋ ಅನ್ನೋ ಒಂದು ವಿಚಾರಕ್ಕೆ ನಾನು ಜಾಸ್ತಿ ಚರ್ಚೆ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ. ಅದು ನಮಗೂ ಇವತ್ತು ನಾನು ಜನರು ಇವತ್ತು ನಮ್ಮ ನಾವೆಲ್ಲ ಜನರಿಂದ ಆಯ್ಕೆ ಆಗಿದ್ದೀವಿ ರೀ. ಅವ್ರೇನು ಅಪೇಕ್ಷೆ ಪಡ್ತಾರೆ ಆ ದಿಕ್ಕಲ್ಲಿ ಹೋಗ್ಬೇಕ್ರಿ. ನಿಮ್ದು ಏನಾರು ಸಮಸ್ಯೆ ಇದ್ದರೆ ಚೌಕಟ್ಟು ಏನು ನಮ್ಮ ಪಾರ್ಟಿಗಳ ಚೌಕಟ್ಟಲ್ಲಿ ಕೂತ್ಕೊಂಡು ಮುಖ್ಯಮಂತ್ರಿಗಳು ಸಮರ್ಥರಿದ್ದಾರೆ, ಅವ್ರ ಹತ್ರ ಹೇಳ್ಕೊಳ್ಳಿ. ಇವತ್ತೇನು ಬೇರೆಯವ್ರು ಹೇಳೋ ಹೇಳಿಕೆಗಳಿಗೆಲ್ಲ ನಾವು ಪುನಃ ಅದು ಹೇಳಿಕೆಗಳು ಕೊಟ್ಕೊಂಡು ಜನರಿಗೆ ಬೇಸರ ಮಾಡಬಾರ್ದು ರೀ. ಜನರು ಅದು ನಿರೀಕ್ಷೆ ಪಡಲ್ಲ ರೀ. ಕಾರ್ಯಕರ್ತರುಗಳು ರಾತ್ರಿ ಹಗಲು ಕಷ್ಟಪಟ್ಟಿದ್ದಾರೆ ರೀ. ಇವತ್ತು ನನ್ಗೆ ಗೊತ್ತಿದೆ ರೀ, ಮಧ್ಯರಾತ್ರಿ ಹೋಗಿ ಬಾವುಟಗಳು ಹಾಕಿ ಜನರಿಗೆ ನಮ್ಮ ಸಿದ್ಧಾಂತಗಳು ಹೇಳ್ಕೊಂಡು, ಇಲ್ಲ ನಮ್ಮ ಪಕ್ಷಕ್ಕೆ ನೀವು ಮತ ಹಾಕಬೇಕು, ನೀವೇನಾದರೂ ಮಾಡಿ ನಮ್ಮ ಸರ್ಕಾರ ತರಬೇಕು ಅಂತ ತ್ಯಾಗ ಮಾಡಿರೋರಿಗೆ ಅವಮಾನ ಮಾಡ್ದಂಗೆ ಆಗುತ್ತೆ. ನಾನು ಮತ್ತೊಮ್ಮೆ ಆ ವಿಚಾರದಲ್ಲಿ ಈ ಚರ್ಚೆಗಳನ್ನು ಬಿಟ್ಟು ಜನಸಾಮಾನ್ಯರ ಸಮಸ್ಯೆಗಳ ಚರ್ಚೆ, ಮೂಲಭೂತ ಸೌಕರ್ಯಗಳು ಅಂತ ಕೊಡೋ ಅಂಥ ಒಂದು ಚಿಂತನೆ ನಮ್ಗೆ ಬರಬೇಕು.
ಸದನದಲ್ಲಿ ಹೇಳ್ಕೊಂಡ್ರು Rajanna ಅವರು, ಇದು ಪಕ್ಷದ ವೇದಿಕೆಯಲ್ಲಿ ಹೇಳ್ಕೊಳ್ಬೇಕಿತ್ತು ಅಂತ ಹೇಳಿ ನೀವು ಹೇಳ್ತಾ ಇದ್ದೀರಿ.
ನನಗೆ ಅನಿಸಿದ್ದು ನಾನೊಬ್ಬ ಚಿಕ್ಕನಾಗ್ಬೋದು, ಅವ್ರಿಗೆಲ್ಲ ಹೇಳೋಷ್ಟು ದೊಡ್ಡನಲ್ಲ. ಆದರೆ ಪಾರ್ಟಿಗೆ ಮುಜುಗರಗಳು ಆಗಬಾರ್ದು, ಪಾರ್ಟಿ ಶಿಸ್ತಲ್ಲಿ ಹೋಗ್ತಾ ಇರಬೇಕು. ಪಾರ್ಟಿ ಇದ್ರೇ ಒಂದು ಸೇವೆ ಮಾಡಲಿಕ್ಕೆ ಅವಕಾಶ ಸರ್ಕಾರ. ಸೊ ಪಾರ್ಟಿ ನಮ್ಮ DkShivakumar ಸಾಹೇಬರು ಯಾವಾಗಲೂ ಹೇಳ್ತಿರ್ತಾರೆ, ಪಾರ್ಟಿ ತಾಯಿ ಇದ್ದಂಗೆ ಅಂತ. ಸೊ ಆ ಚಿಂತನೆಯಲ್ಲಿ ನಾವಿದ್ದೀವಿ.
ಅಲ್ಲ, ತುಮಕೂರು ಜಿಲ್ಲೆ ವೈಮನಸ್ಸುಗಳು ರಾಜ್ಯದಲ್ಲಿ ಒಂದಷ್ಟು ಸದ್ದು ಮಾಡ್ತಾ ಇದಾವ ಅಂತ ಸರ್ ಈ ವಿಚಾರಗಳಲ್ಲಿ.
ನನಗೆ ಗೊತ್ತಿದ್ದಂತೆ ಯಾವ ವೈಮನಸ್ಸು ಭಿನ್ನಾಭಿಪ್ರಾಯಗಳಿಲ್ಲ. ಸಣ್ಣ ಪುಟ್ಟವು ಬಂದೇ ಬರುತ್ತೆ, ಅದನ್ನು ನಿವಾರಣೆ ಮಾಡೋಷ್ಟು ನಮ್ಮ ನಾಯಕರುಗಳು ಸಮರ್ಥರಿದ್ದಾರೆ. ಸೊ ಹಾಗಾಗಿ ಅದನ್ನು ಅಷ್ಟು ಜನರಿಗೆ ನಾವು ಅವ್ರ ಟೈಮ್ಗಳಲ್ಲಿ ವ್ಯಯ ಮಾಡಿಕೊಂಡು ಕೊಡೋಂಥದ್ದೇನಿಲ್ಲ. ನಾವು ಪಾರ್ಟಿಲಿ ಅದನ್ನು ಸೂಕ್ತವಾದಂಥ ಸಂದರ್ಭದಲ್ಲಿ ಅದನ್ನು ನಿವಾರಣೆ ಮಾಡ್ಕೋತೀವಿ.